ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಈಗ ನಾವೆಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ಹೊರಗಡೆ ಹೋಗಬೇಕು ಅಂತ ನಾವು ಈಗ ರೆಡಿಯಾಗಿದ್ದೀವಿ. ತರಕಾರಿ ತಗೊಬರ್ಬೇಕು, ಮತ್ತು ಪಾರ್ಲರ್ಗೂ ಹೋಗಬೇಕು, ಐಬ್ರೋ ಮಾಡಿಸ್ಲಿಕ್ಕಿದೆ, ಮತ್ತು ಇವಳಿಗೆ ಪಾನಿಪುರಿ ತಿನ್ನಿಸ್ಬೇಕಂತೆ. ಪಾನಿಪುರಿ ತಿನ್ನಿಸ್ಕೊಂಡು <laughs> ಕರ್ಕೊಬರೋಣ ಅಂತೇಳಿ ಇವಳು, ನಾನು ಮತ್ತು ಪಾಪು ಮೂರು ಜನ ರೆಡಿ ಆಗಿದ್ದೀವಿ. ಓಕೆ, ಬನ್ನಿ ಹೋಗೋಣ.
Hi guys, hi guys, hi guys, hi ಮಾಡು. Hi guys. Hi guys, ಇವಾಗ ಹೋಗ್ತಾ ಇದ್ದೀವಿ ತರೋದಕ್ಕೆ.
ಸ್ಮೈಲ್. ಎಲ್ಲಿಗೆ ಹೋಗೋದು ಮಾರೇ? ಆ ಹೊರಗಡೆ ಹೋಗೋದಂದ್ರೆ ಭಾರಿ ಖುಷಿ ಲಿಯಾಸ್ಗೆ. ಸಣ್ಣ ಗಾಳಿ ಬೀಸ್ತಾ ಇದೆ, ಬಿಸಿಲು ಸ್ವಲ್ಪ, ಬಿಸಿಲು ಸ್ವಲ್ಪ, ತಣ್ಣ ಗಾಳಿ, ಕೂಲಾಗಿ ಚೆನ್ನಾಗಿದೆ ವೆದರ್ ಇವತ್ತು. ನಾವು ಜಾಸ್ತಿ ಹೊರಗಡೆ ಹೋಗೋದೇ ಇಲ್ಲ. ನೀವು ತರಕಾರಿ ತರೋದಾದ್ರೆ ನಾವು ಇಲ್ಲೇ ಸ್ವಲ್ಪ ಹತ್ರದಲ್ಲಿ ಸಿಗುತ್ತೆ, ತರಕಾರಿ ತಂದ್ಬಿಡ್ತೀವಿ. ಒಂದೊಂದು ಸಲ ಖಾಲಿ ಆದರೆ, ಮಧ್ಯ ಮಧ್ಯದಲ್ಲಿ ಖಾಲಿ ಆದರೆ ಈ ರೀತಿ ಬೋಂದೆಲ್ಲ ಹತ್ರ ಹೋಗಿ, ಇಲ್ಲ ಕಾವೂರ್ಗೆ ಹೋಗಿ ತರಕಾರಿ ತಗೊಬರ್ತೀವಿ. ಇವನು ಖುಷಿ ಹೊರಗಡೆ ಹೋಗ್ಲಿಕ್ಕೆ. ಯಾಕೋ? ಇಲ್ಲೇ ನಮ್ಮ ಮನೆ ಹತ್ರ ಗಣಪತಿ ಟೆಂಪಲ್ ಇದೆ. ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದು ಇಲ್ಲಿ ಕೈ ಮುಕ್ಕೊಂಡು ಒಂದು ಪ್ರದಕ್ಷಿಣೆ ಹಾಕಿ ಹೋಗಿದ್ದು. ಈಗ ಇಲ್ಲಿ ಹಳಸೆ ಹಣ್ಣು ನೋಡ್ದು, ಸಿಪ್ಪೆ ಇದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಸುಲಿದು ಕೊಟ್ಟರೆ 1 ಕೆಜಿಗೆ 100 ರೂಪಾಯಿ ಅಂತ ಹೇಳಿದ್ರು.
ಲಿಯಸ್ ಫಾರ್ಮಸಿ ಹತ್ರ ಚಾಕ್ಲೇಟ್ ನೋಡ್ಬಿಟ್ಟು ಬೇಕು ಬೇಕು ಅಂತ ಹೇಳ್ತಿದ್ದ. ಆಮೇಲೆ ಕೊಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಈಗ ನಾವು ಪಾರ್ಲರ್ ಹತ್ರ ಹೋಗ್ತಾ
ನೋಡೋಣ, ಬರುವಾಗ ಕಡೆಯಿಂದ ಬರುವಾಗ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಮಾವನ ಕೈ ಇದ್ದೀವಿ. ಇವ್ರದ್ದು ಪಾರ್ಲರ್ ಬಂದು ಒಂದು ಬಟ್ಟೆ ಅಂಗಡಿ ಒಳಗಡೆ ಇರೋದು ಪಾರ್ಲರ್ ಇವ್ರದ್ದು. ಒಳಗಡೆ ಹೋದೆ, ಅವ್ರು ಊಟ ಮಾಡ್ತಾ ಕೂತಿದ್ರು. ಯಾರೂ ಇರಲಿಲ್ಲ, ಸ್ವಲ್ಪ ಫ್ರೀ ಇತ್ತು. ಮತ್ತು ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡ್ದು, ಆಮೇಲೆ ಹೋಗಿ ಈಗ ಐಬ್ರೋ ಮಾಡಿಸ್ಕೊತಾ ಇದ್ದೀನಿ. ನಾನು ಐಬ್ರೋ ಮಾಡಿಸ್ಕೊಳಕ್ಕೆ ಹೋಗಿದ್ದೆ, ಇವಳು ಏನೋ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾಳೆ. ನೆಕ್ಸ್ಟ್ ಈಗ 1.5 ತಿಂಗಳಾಗಿತ್ತು ನಂದು ಐಬ್ರೋ ಮಾಡಿಸಿ. ಸ್ವಲ್ಪ ಪೇಯ್ನ್ ಆಯಿತು ಐಬ್ರೋ ಮಾಡಿಸುವಾಗಂತೂ.
ಲಿಹಾಸ್, ಬಾಯ್ ಕಡೆ.
ಐಬ್ರೋ ಮಾಡಿಸ್ಕೊಂಡು ನನ್ನ ಮಗ ಅಂತೂ ಭಾರಿ ತುಂಟ, ಅದು ಮುಟ್ಟೋದು ಇದು ಮುಟ್ಟೋದು ಏನೇನಾದರೂ ಮಾಡ್ತಿದ್ರೆ ಮಧ್ಯ ಮಧ್ಯ.
ಸ್ಕೂಲ್ ಇಲ್ವಾ ಲಿಯಾಸ್ ನಿಮಗೆ?
ಇದು ನಾನು ಕುಂಕುಮ ಹಾಕೋರು ಯಾಕೋ ಇಲ್ಲಿ ಬಂದೈತಿ ಗಣಪತಿದ. ಅಯ್ಯ, ಆಯ್ತು, ಎಲ್ಲ ಆಯ್ತು, ಮುಗೀತಲ್ಲ? ಆಯ್ತಲ್ಲ ಈಗ ಬಾ. ಅವನ ಹೆಸರು ಅವನೇ ಕರ್ಕೊಳ್ಳೋದು, ಬಾಯ್ ಲಿಯಾಸ್ ಅಂತೀವಲ್ಲ, ಹಂಗೆ ಅವನು ಹೇಳೋದು ಬಾಯ್
ಬಾಯ್ ಲಿಯಾಸ್.
ಬಾಯ್ ಹೇಳು. ಎಷ್ಟಾಯ್ತು? ಇದು ಕೊಡಿದೆ ಆಂಟಿ, ಕೊಡಿದೆ. ಇವ್ರು ಕೂಡ.
ಅಲ್ಲಿ, ಅಲ್ಲಿ, ಆಂಟಿ.
ಈ ಆಂಟಿಗೆ, ಈ ಆಂಟಿಗೆ, ಅವ್ರಿಗೆ.
Thank you. ಬೇಕಾ? ವಾಪಸ್ ಹಣ ಬೇಕಾ?
ಬೇಕಾ?
ಫೈನಲ್.
ತಗೋ. ಕೊಡಿಗ.
ಅಮ್ಮನಿಗೆ ಕೊಡಿ ನೀವು. ಫೋಲ್ಡ್ ಮಾಡಿ.
ನೋಡಿ ಗಾಯ್ಸ್.
ಅದೇ ಅದೇ.
ಮುಂದೆ ಎಲ್ಲಿಗೆ ಹೋಗ್ತೂ ಇದೆ. ಯಾವುದೋ ಒಂದು ಕೊಟ್ಬಿಡಿ ಅತ್ತಿಗೆ, ಸುಮ್ಮನಾಗ್ತೇನೆ.
ಸಾಕಾ? ಅಷ್ಟೇ ಕೊಡ್ಸೋದು, ಮತ್ತೆ ನೀನು.
ಬಾ. ಎಲ್ಲಿಗೆ ಹೋದ್ರು ಅದು ಕೊಡ್ಸು, ಇದು ಕೊಡ್ಸು, ಮತ್ತೆ ಅಲ್ಲಿಗೆ ಬಾರೋ. ಬೇಡ, ಅದು ಮನೇಲಿ ತುಂಬಾ ಐತಲ್ಲ, ಬಾ. ಲೇಸ್ ಹೋಗು, ಬಾಯ್. ನೀ ಇಲ್ಲೇ ಇರು, ಹೋಗ್ತೀನಿ ನಾನು. ಎಸ್, ಬಾರೋ.
ಇಸ್ರೋ.
ನೋಡಿ ಗಾಯ್ಸ್, ಒಳಗಡೆ ಎಲ್ಲ ಹೋಗ್ತಾರೆ.
ಅವ್ರು ವ್ಯಾಪಾರ ಮಾಡೋದು ಬೇಡ ಮಾರಾಯ. ನೀನ್ ನೋಡ್ಕೊಂಡು ಕುತ್ಕೊಳಕ್ ಅವ್ರು.
ಇವಾಗ ತರಕಾರಿ ತಗೊಳೋದಿಕ್ಕೆ ಹೋಗ್ತಾ ಇದ್ವಿ. ಮಾತು ವಾಯ್ಸ್ ಕೊಟ್ಟು.
ಏ, ಲಿಯಾಸ್, ಅಲ್ಲಿ ನೋಡಲ್ಲಿ ಎಲ್ಲಿ ಹೋಗಿದ್ದಾರೆ?
ಎಲಿಯಸ್, ಬಾ.
ಈರುಳ್ಳಿ ಖಾಲಿಯಾಗಿತ್ತು, ಈರುಳ್ಳಿ ತಗೋತಾ ಇದ್ದೀನಿ. 1 ಕೆಜಿ 45 ರೂಪಾಯಿ ಅಂತ. ಈಗ ಸ್ವಲ್ಪ ಕಡಿಮೆ ಆಗಿದೆ ರೇಟ್ ಈರುಳ್ಳಿದು. ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡೆ, ಮತ್ತು ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೆ, ಅಷ್ಟೇ ತೊಗೊಂಡಿದ್ದು. ನೆಕ್ಸ್ಟು ನಾವು ಸಂಡೇ ಸಂಡೇ ಯಾವಾಗಲೂ ಇಲ್ಲಿ ತರಕಾರಿ ಬರುತ್ತೆ, ಹಳ್ಳಿಗಳಿಂದ ತರಕಾರಿ ತರ್ತಾರೆ ಹಾಸನ ಸೈಡಿಂದ. ನಾವು ಅಲ್ಲೇ ತಗೊಳ್ಳೋದು ವಾರಕ್ಕೊಂದ್ಸಲ. ನೆಕ್ಸ್ಟು ನಾವೀಗ ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀವಿ. ಪಾನಿಪುರಿ ಮತ್ತು ಮಸಾಲೆ ಪುರಿನ ಈಗ ಪಾನಿಪುರಿ ತಿಂತಾ ಇದ್ದಾಳೆ. ಅವನಿಗೆ ಪಾನಿಪುರಿ ಇಷ್ಟ, ನನಗೆ ಮಸಾಲೆ ಪುರಿ ಇಷ್ಟ. ಲಿಯಾಸು ಕೂಡ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದಾನೆ.
Hi guys.
ಈಗ ಶಾಪಿಂಗು, ತರಕಾರಿ ಎಲ್ಲ ಮುಗೀತು. ಈಗ ಮನೆ ಹತ್ರ ಹೋಗ್ತಿದ್ದೀವಿ. ಇಲ್ಲಿಂದ 5 ನಿಮಿಷ ಅಷ್ಟೇ ಮನೆ ಹತ್ರಕ್ಕೆ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
Hi guys.
Okay friends, ಈಗಷ್ಟೇ ಮನೆಗೆ ಬಂದು ಮಾವಿನ ಹಣ್ಣು ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you very much. Bye bye.